ಓಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ ಮಾರ? ನಮ್ಮ kirik channel ಒಂದು ಸಬ್ಸ್ಕ್ರೈಬ್ ಮಾಡ್ಕಣಿ, ಹಾಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋದಂಗೆ ಎಂತ ಕೇಂದ್ರೆ, ಮೊನ್ನೆ ಹಲಸು ಮೇಳಕ್ಕೆ ಹೋದ್ ಮಾರೆ. ಹಲಸು ಮೇಳಕ್ಕೆ ಯಾರೆಲ್ಲ ಹೋದ್ಕೇಂಡ್ರೆ, ನಾವು ಸ್ಕೂಲ್ ಫ್ರೆಂಡ್ಸ್ ಹೋದ್ ಮಾರೆ. ಯಾರೆಲ್ಲ ಕೇಂಡ್ರೆ, ಒಂದು ಪೃಥ್ವಿನ, ಒಂದು ಶ್ರೀಶಾಚಾರ್ಯ ಬಾರ್ಕೂರು ಚೆಂಡೆಗಾರ, ಹಾಗೆ ಮತ್ತೊಬ್ಬ ಇದ್ದ ಬ್ರಹ್ಮರ್ದವನ, ಅವ ತನಯ್ ಅಂದೇಳಿ, ಮತ್ತು ನಾನು ಹೋದ್ ಮಾರೆ. ನಾಲ್ಕು ಜನ ಹೋಯ್ತು ಒಟ್ಟು. ವಾಪತಿಗೆ ಒಂದು ನಾಲ್ಕೂವರೆ ಆಯ್ತು. ವಾಪತಿ ಒಂದು ನಾಲ್ಕೂವರೆ ಆಯ್ತು. ಬಾಪತಿಗೆ ನಾ ಮನೆಗೆ ವಾಪತಿಗೆ ಏಳು ಗಂಟೆ ಆಯ್ತು. ಅವರೆಲ್ಲ ವಾಪತಿಗೆ ಎಷ್ಟು ಗಂಟೆ ಆಯ್ತು ಅಂತ ನಂಗೆ ಗೊತ್ತಿಲ್ಲ ಮಾರ್ರೆ. ಓಯ್ ನಮಸ್ಕಾರ ಎಲ್ಲರಿಗೆ. ಇವತ್ತು ನಾವು ಬಂದು ಇರ್ಲಿಕ್ಕಲ್ಲ ಮತ್ತೆ ಹಲಸು ಮೇಳಕ್ಕೆ. ಇಲ್ಲಿ ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಬಂದದ್ದ. ಹಲಸು ಮೇಳ ಎಲ್ಕೊಂಡ್ರೆ ಎಸ್ ಎಂ ಎಸ್ ಸಭಾಭವನ ಮಾರ್ರೆ. ಮತ್ತೆಲ್ಲ ಅಲ್ಲ, ನಾನು ಮತ್ತೆ ಪೃಥ್ವಿನ ಶ್ರೀಶಾ ಅದೇ ಕೊಟ್ಟ.
ಮ್ಯಾಟ್ ನೀರು ಬಿದ್ದರೆ ಜಾರುತ್ತೆ ನೋಡಿ, ಜಾರಲ್ಲ ಇದು. ಆಂಟಿ ಸೊ ಹಾಗೆ ಡ್ರೈ ಆಗುತ್ತೆ, ಗಾಳಿಗೆ ಡ್ರೈ ಆಗುತ್ತೆ. ಮೈಕ್ರೋ ಫೈಬರ್ ಮೆಟೀರಿಯಲ್ ಇದು. ಒಂದು ತಗೊಂಡ್ರೆ ಇನ್ನೂರು ರೂಪಾಯಿ ಸರ್, ಐನೂರು ರೂಪಾಯಿಗೆ ಮೂರು ಸರ್.
ಇವ ಕಾಣ್ಲಿಲ್ಲ ಬಂದ.
ತುಂಬಾ ಚೆನ್ನಾಗಿದೆ. ಬಾತ್ರೂಮ್ ಬಂದು ಕಿಚನ್ ಒಂದು ಡೋರ್ ಮ್ಯಾಟ್ಗೆನ ಬಳಸ್ಬೋದು.
ಐನೂರು ರೂಪಾಯಿಗೆ ಮೂರು
ಕಲರ್ಸ್ ಇದೆ, ಡಿಫ್ರೆಂಟ್ ಕಲರ್ಸ್ ಇದೆ. ಬನ್ನಿ ಮೇಡಮ್.
ಅವ್ರಿಗೆ
ಡೆಮೋ ನೋಡಿ, magic towel, multi purpose use, kitchen, car, bike ಎಲ್ಲ.
ಒಂದು ಮೈಕ್ ಕೊಡು, ಇಲ್ಲಿ ಡೆಮೋ ಕೊಡ್ಬೇಕಂತೆ.
ಹಾ
ಬೇಕಾ?
ಹಾ, ಇದೇ ಹಾಕು.
ಬೇಕಾ?
ಬೇಡ ಬಿಡಿ. ಎಲ್ಲಿ ಇಟ್ಟರು?
ನೀರು ಕೊಡ.
ಅಲ್ಲಿ ಎಲ್ಲ ಹಿಂಗ್ ಹಿಡ್ಕಂಡ್
ಇಟ್ಕೊಂಡ ಮತ್ತೊಂದು ಡೆಮೋ ಕೊಡೋದು ಅವನಿಗೆ ಕೂಡ.
ಹಾ, ಇದು ನಮ್ದು ನ್ಯಾಚುರಲ್ ಬಿಲ್ ಫಾರ್ಟಿ ಅಂತ ನೋಡಿ, ಪರವಾಗಿಲ್ಲ, ಹಾಗೆ ನೋಡಿ.
ನೋಡ.
ಇದು ಡೈಲಿ ಒಂದು ಟೀ ಸ್ಪೂನ್ ತಿನ್ಬೇಕು, ಮತ್ತೆ ಒಂದು ಗ್ಲಾಸ್ ಬಿಸಿ ಹಾಲು ಅಥವಾ ಬಿಸಿ ನೀರು ಕುಡಿಬೇಕು. ಅದರಲ್ಲಿ ನಿಮ್ಗೆ ಏನಾಗತ್ತಂದ್ರೆ, ಒಂದು ಐದು ದಿವಸದಿಂದ ಹತ್ತು ದಿವಸ ತಗೊಳ್ಳುವಾಗ ರಕ್ತ ಶುದ್ಧೀಕರಣ ಆಗ್ತದೆ. ಈಗ ನಿಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಣ ಆಗಿದೆ ಅಂತ ಗೊತ್ತಾಗೋದು ಹೇಗೆ?
ಆಗಮಿಸಿದ ಎಲ್ಲ ಹಲಸು ಮೇಳದ ಪ್ರೇಮಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ, ಚೆನ್ನಾಗಿ ಊಟ ಮಾಡ್ತೀರಿ, ನಿಮ್ಮದೇ ಊಟ ನಿಮಗೆ ವೇಟ್ ಇನ್ಕ್ರೀಸ್ ಮಾಡುವಂಥದ್ದು.
ಹಾಗೆ ಆ, ಎಲ್ಲ ಸ್ಟಾಲಿಗೆ ದಯವಿಟ್ಟು ವಿಸಿಟ್ ಮಾಡಿ.
ರೆಗ್ಯುಲರ್ ಒಂದು ಮೂರು ತಿಂಗಳು ತಗೊಳ್ಬೇಕು, ವೇಟ್ ಇನ್ಕ್ರೀಸ್ಗೆಲ್ಲ ಹೆಲ್ಪ್ ಆಗುತ್ತೆ.
ಒಳಗಡೆ ಜನರಲ್ ಸ್ಟಾಲ್ಗಳಿದೆ.
ಇದು ನ್ಯಾಚುರಲ್ ಆಯುರ್ವೇದಿಕ್ ಪ್ರಾಡಕ್ಟ್, ಹರ್ಬಲ್.
ಆ, ಹಲಸು, ಹಪ್ಪಳ, ಈ ಥರ ಜನರಲ್ ಖಾದಿ ಮತ್ತೆ ಸ- ಸೀರೆ ಮತ್ತೆ ಆ, ಆಯುರ್ವೇದ ಉತ್ಪನ್ನಗಳು ಪ್ರತಿಯೊಂದು ಸ್ಟಾಲ್ಗಳು ಕೂಡ ಒಳಗಡೆ ಇದೆ.
ಹಾಗಾಗಿ ನಿಮಗೆ ಏನು ಕೆಮಿಕಲ್ ಇರುವುದಿಲ್ಲ, ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಯಾರಿಗೂ ಸಹ ಯೂಸ್ ಮಾಡ್ಬೋದು, ಲೇಡೀಸ್, ಜೆಂಟ್ಸ್, ಶುಗರ್ ಇದ್ದವರು ಸಹ ತಗೊಳ್ಬೋದು.
ಫುಡ್ ಸ್ಟಾಲ್ ಇದೆ, ಪಕ್ಕದಲ್ಲೇ ಫುಡ್ ಸ್ಟಾಲ್ ಇದೆ.
ಇರೋದ್ರಿಂದ ಮೆಮೊರಿ ಪವರ್ ಚೆನ್ನಾಗಾಗ್ತದೆ. ಮತ್ತೆ ಇವೆಲ್ಲ ನಿಮಗೆ ನ್ಯಾಚುರಲ್ ಪೌಡರ್, ಇದೆಲ್ಲ ನ್ಯಾಚುರಲ್ ಅಶ್ವಗಂಧ, ಇದೆಲ್ಲ ನಾವೇ ಮಾಡೋದು.
ಎಂಟ್ರಿ ಆದ ಕೂಡಲೇ ಲೆಫ್ಟ್ ಅಲ್ಲಿ ಇದೆ. ಸ್ಟ್ರೈಟ್ ಬಂದ್ರೆ ನಿಮ್ಗೆ ಜನರಲ್ ಸ್ಟಾಲ್ಗಳಿದೆ. ಆ ಫುಡ್ ಸ್ಟಾಲ್ ಅಲ್ಲಿ ಬಗೆ ಬಗೆಯ ಫುಡ್ ಸ್ಟಾಲ್ಗಳಿದೆ.
ಮಂಜೇಶ್ವರಲ್ಲಿ ಫ್ಯಾಕ್ಟರಿ ಇದೆ, ನಾವೇ ತಂದು ಡ್ರೈ ಮಾಡಿ ಪೌಡರ್ ಮಾಡೋದು.
ದಯವಿಟ್ಟು ಎಂಡೋರಿಗೆ ಬನ್ನಿ. ಅಲ್ಲಿ ಗೋಲಿ ಸೋಡಾ ಸ್ಟಾಲ್ ಕೂಡ
ಇದೆಂತ ಹ್ಯಾಂಗೆ ಯೂಸ್ ಮಾಡೋದು?
ಆ, ಇದು ಒಂದು ಗ್ಲಾಸ್ ಬಿಸಿ ಹಾಲಿಗೆ ಅರ್ಧ ಸ್ಪೂನ್ ಹಾಕಿ ಕುಡಿಬೇಕು.
ಇದೆ. ಹಾಗೆ ಆ, ಈ ಕಡೆ ಲೈಮ್ ಸೋಡಾ ಸ್ಟಾಲ್ಗಳಿದೆ.
ಸುಸ್ತು, ಆಯಾಸ ಎಲ್ಲ ದೂರ ಆಗುತ್ತೆ.
ಹಾಗೆ ಆ, ಹಲಸಿನ ಉತ್ಪನ್ನಗಳ ಫುಡ್ ಸ್ಟಾಲ್ ಕೂಡ ಇದೆ.
ಮತ್ತೆ ನಿಮಗೆ ಸ್ಟ್ರೆಂತ್ ಮತ್ತೆ ಸ್ಟಾಮಿನಾ, ಮತ್ತೆ ಗ್ಯಾಸ್ ಟ್ರಬಲ್, ಪಿತ್ತ ಇಂಥವೆಲ್ಲ ದೂರ, ನ್ಯಾಚುರಲ್.
ಆಮೇಲೆ ಐಸ್ ಕ್ರೀಮ್ ನಾಲ್ಕು ಸ್ಟಾಲ್ ಇದೆ. ನ್ಯಾಚುರಲ್ ಐಸ್ ಕ್ರೀಮ್ ಸ್ಟಾಲ್ಗಳು ನಾಲ್ಕು ಇದೆ.
Thank
ದಯವಿಟ್ಟು ನಾಲ್ಕು ಹಲಸಿನ ಐಸ್ ಕ್ರೀಮು, ಆಮೇಲೆ ತೆಂಗಿನ ಐಸ್ ಕ್ರೀಮು. ಮಧ್ಯಾಹ್ನದ ಮೇಲಿಂದ ಕಲ್ಪರಸ ಸಹ ಲಭ್ಯವಿದೆ. ತೆಂಗಿನ ಮರದ ಏನು ಕಳ್ಳಿದೆ, ಅದೇ ತರ ಇದು ಕೂಲ್ ಡ್ರಿಂಕ್ಸ್ ತರ ಯಾವುದೇ ಆ,
ಸರ್ ನಮಸ್ತೆ, ನಮ್ಮದು ವನಸ್ಪತಿ ಹೇಳಿ ಕಂಪನಿ ಹೆಸರು. ಇಲ್ಲಿ ಬನ್ನಿ. ಹ್ಯಾಂಡ್ ಮೇಡ್ ಸೋಪ್ ಉಂಟು, ಅಲೋವೆರಾ ಸೋಪು, aloe vera ಮತ್ತು ಆಲ್ಮಂಡ್ ಸೋಪ್ ಹೇಳಿ, ಮತ್ತೆ ಟರ್ಮರಿಕ್ ಸೋಪ್ ಉಂಟು. ಆ, ಇದು ಆಯಿಲಿ ಸ್ಕಿನ್ನಿಗೆಲ್ಲ ಒಳ್ಳೇದಾಗ್ತದೆ, ಪಿಂಪಲ್ಸ್ ಎಲ್ಲ ಇದ್ರೆ ಹೋಗ್ತದೆ. ಮತ್ತೆ ನಮ್ಮದು ಜೇನುಂಟು, ಬದಿಯಲ್ಲಿ ಕಾಣ್ತಾ ಉಂಟು ನಿಮಗೆ. ಜೇನು ಹ್ಯಾಂಡ್ ಮನೆಯಲ್ಲಿ ನಮಗೆ ಪ್ಲಾಂಟ್ ಮನೆ ಹತ್ರ ಜೇನು. ಮುಂದೆ ಬಂದರೆ ನೋವಿನ ಎಣ್ಣೆ ಉಂಟು, ನೋವಿನ ಎಣ್ಣೆ, ನ್ಯಾರೋ ಆಯಿಲ್ ಎಲ್ಲ ಉಂಟು ನಮ್ಮಲ್ಲಿ. ಮತ್ತೆ ಶುಗರಿಗೆ, ಡಯಾಬಿಟಿಸ್, ಸಕ್ಕರೆ ಕಾಯಿಲೆಗೆಲ್ಲ ಮೆಡಿಸಿನ್ಸ್ ಉಂಟು. ಮತ್ತೆ ಕಿಡ್ನಿ ಸ್ಟೋನಿಗೆ ಐಟಮ್ ಉಂಟು. ಕಿಡ್ನಿ ಸ್ಟೋನಿಗೆ ಒಂದು ಹದಿನಾಲ್ಕು ಹದಿನಾಲ್ಕು ದಿನದ ಒಳಗಡೆ ಏಳು ಎಮ್ ಎಮ್ ಸ್ಟೋನ್ ಹುಡಿಯಾಗಿ ಮೂತ್ರ ಎಲ್ಲ ಹೋಗುವಂಥ ವ್ಯವಸ್ಥೆ ಉಂಟು. ಮತ್ತೆ ಇಲ್ಲಿ ಬಂದರೆ ನೀವು ಜೇನು ಈಗ ನೋಡಿದ್ರಿ, ಅದರ ಬೈ ಪ್ರಾಡಕ್ಟ್ಸ್ ಜೇನು ಮೇಣದಿಂದ ಮಾಡಿದಂಥ lip balm, red berry, strawberry ಅಂತ ಹೇಳಿ ಎಲ್ಲ ಅದರಲ್ಲಿ ಬೇರೆ ಬೇರೆ ಫ್ಲೇವರ್ಗಳು. ಮತ್ತೆ ಈ ಬಂದರೆ ಜೇನು ಮೇಣ ತೆಂಗಿನೆಣ್ಣೆ ಹಾಕಿ ಮಾಡಿದಂಥ ಪಾದಿಕವಾಮ್ ಹೇಳಿ ಕಾಲು ಹಿಮ್ಮಡಿ ಹೊಡೆಯುವುದಕ್ಕಿರುವಂತಹ ಪಾದಿಕವಾಮ್. ಮತ್ತೆ ಇದು ಸಹ ಜೇನು ಮೇಣ ಮತ್ತೆ ತೆಂಗಿನೆಣ್ಣೆ ಹಾಕಿ ಮಾಡಿದಂಥ ಪ್ರಾಡಕ್ಟ್ಗಳು.
ಇದು ಜೇನಿಂದು
ಇದರಲ್ಲಿ ಸಹ ನಮಗೆ ನೋಡ್ಬೋದು strawberry, watermelon, vanilla, red berry, ಇದರಲ್ಲಿ ನಾಲ್ಕು ಫ್ಲೇವರ್. ಅದರಲ್ಲಿ ಲಿಪ್ಸ್ಟಿಕ್ ಮಾಡಿದ್ದೇವೆ, ಕಲರ್ ಬರುವ ಹಾಗೆ ಮಾಡಿ ಮಾಡಿದ್ದೇವೆ. ಇಲ್ಲಿ ನಾಲ್ಕು ನಾಲ್ಕು ಶೇಡ್ಗಳಲ್ಲಿ ಲಿಪ್ಸ್ಟಿಕ್ ಅವೈಲೇಬಲ್ ಉಂಟು. ನಿಮಗೆ ನೆಕ್ಸ್ಟ್ ಪ್ರಾಡಕ್ಟ್ಗಳು ಬೇಕು ಅಂತ ಹೇಳಿ ಆದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಉಂಟು. ಇದರಲ್ಲಿ ಇದರಲ್ಲಿ ಫೋನ್ ನಂಬರ್ ಕಾಣ್ಬೋದು ನಿಮಗೆ, nine four eight three nine zero seven five three nine ಹೇಳಿ ನಂಬರ್. ಮತ್ತು ವೆಬ್ಸೈಟ್ ಉಂಟು ನಮ್ಮದು ವನಸ್ಪತಿ ಡಾಟ್ ಕಾಮ್ ಹೇಳಿ, ಅಲ್ಲಿ ವಿಸಿಟ್ ಮಾಡ್ಬೋದು. ಇಲ್ಲಿ ಇದನ್ನು ಸ್ಕ್ಯಾನ್ ಮಾಡಿದರೆ ನಿಮಗೆ ಇನ್ಸ್ಟಾಗ್ರಾಮ್ ಪೇಜಿಗೆ ಡೈರೆಕ್ಟಾಗಿ ವಿಸಿಟ್ ಆಗ್ತದೆ. ಅಲ್ಲೊಂದು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇವರ ಯೂಟ್ಯೂಬ್ ಚಾನಲಿಗೆ ಸಹ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ.
kirik channel.
Thank you.
ಹಾ, ಹಲಸು ಮೇಳ ಬಗ್ಗೆ ಒಂದೆರಡು ಮಾತಾಡಿ.
ಹಲಸು ಮೇಳ ಹೇಳಿದ್ರೆ ಬ್ರಹ್ಮಾವರದ ಹಲಸು ಮೇಳದಕ್ಕೆ ನಾವು ಸಾಧಾರಣ ಮೂರು ವರ್ಷದಿಂದ ಬರ್ತಾ ಇದ್ದೇವೆ. ಒಳ್ಳೆಯ ರೆಸ್ಪಾನ್ಸ್ ಇರ್ತಾ ಇತ್ತು. ಈ ಈ ವರ್ಷ ಸ್ವಲ್ಪ ರೆಸ್ಪಾನ್ಸ್ ಜನ ಸ್ವಲ್ಪ ಕಡಿಮೆ, ಮಳೆಯ ಕಾರಣದಿಂದ ಇರ್ಬೋದು. ಈಗ ಸಂಜೆ ಹೊತ್ತಲ್ಲಿ ಸ್ವಲ್ಪ ಬರ್ತಾ ಇದ್ದಾರೆ. ನಾಳೆ ಒಂದು ದಿನ ನಡೀಲಿಕ್ಕೆ ಇಲ್ಲ. ನಾಳೆ ಅಂತ ಹೇಳಿದ್ರೆ ತಾರೀಕು ಒಂದನೇ ತಾರೀಕಿಗೆ ಲಾಸ್ಟ್ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ.
ಹಾ ಹಾ
ಸಾಧಾರಣ ಸುಮಾರು ವಿಷಯಗಳು ನೋಡ್ಲಿಕ್ಕೆ ಉಂಟು. ಆದಷ್ಟು ಜನ ವಿಸಿಟ್ ಮಾಡಿ ಅದರ ಒಂದು ಅನುಭವವನ್ನು ಪಡೆದುಕೊಳ್ಳಿ.
thank you. Hi ಎಲ್ಲರಿಗೂ ನಮಸ್ಕಾರ. ಎಲ್ಲ ಮುಸ್ಕೊಂಡೆಲ್ಲ ಈಗ
ಗಾಯ್ಸ್, ಇಲ್ಲೇ ಪಕ್ಕದಂಗೆ ಚರ್ಚ್ ಇತ್ತು. ಚರ್ಚಿಗೆ ಅಂದ ಹಣಕೈ ಮಾಡ್ಕಪ್ಪ ಅಂತ ಹೇಳಿತ್ತು.
ನೀನು ಮಂಡಿ ಹೊಣಗೆ ಚರ್ಚಂಗೆ ಹೊಣಕೆ ಮಾಡ್ತೀರಣ್ಣ. ಆ ಗಾಣಿ ಎಲ್ಲ
ಬರೀ ಇಂಥದೆಯಾ.
ಆ ಗಾಣಿ ಎಲ್ಲ ಆ ಗಾಣಿ ಎಲ್ಲ ಅಲ್ಲೇ ಆದ ಅಲ್ಲಿಗ ಹೋಯ್ ಬಂದು ಈಗ ನಾವು ಹೊಸ ಆಯ್ತಾ ಅಲ್ಲಂತೂ ತಿಂಬುಕ ಹೊರಟಿತ್ತು ಈಗ.
ಇಲ್ಲ ಹೊಜ್ಜಿಗೆ
ಅಲ್ಲೇ ಅಂತ ಇಟ್ಕೊ ಮಾತಾಡ. ಓಯ್, ಹಲ್ಸು ಮಾಡ್ದಂಗೆ ಜನ ಅಂದ್ರೆ ಇತ್ತಲ್ಲ, ಪಾರ್ಕಿಂಗಿಗೆ ಜಾಗ ಇಲ್ಲ ಮಾರ, ಎಲ್ಲೆಲ್ಲ ಇಟ್ಟಿರ್ಗ ಕಾರ್. ಎಷ್ಟು ಜನ ಮದಿ ಮನಿ ಕಾಣಂಗಾಯ್ತು ಮಾರ.
ಅಷ್ಟು ಜನ ಬೇಡ ಬಾಬಾ
ಆ ನಾವೀಗ ನೋಡಿ ಸ್ವಾದಿಷ್ಟ ಅಲ್ಲೇ ಇತ್ತ.
ಆಮೇಲೆ
ಆ ಡ್ರೈವರ್ ಹಿಂಗ ಅಂತಿದ್ದ ಈ ಸುಮ್ಮನೆ.
ಓಯ್, ಈಗ ಸ್ವಾದಿಷ್ಟ ಅಲ್ಲಿಗೆ ಹೋತಿತ್ತು ಈಗ.
ತಪ್ಪೆ ಬುಕ್ ಆಯ್ತಾ?
ಅಯ್ಯೋ, ಇದನ್ನೆಲ್ಲ ಹಾಕ್ತಲ್ಲ ಮಾರ್ರೆ.
ಇತ್ತು.
ನಮ್ಮ ಫ್ರೆಂಡ್ಸ್ ಎಲ್ಲ ಹೋತಿದ್ರು ಈಗ. Opening open
guys, ಸ್ವಾದಿಷ್ಟಿಗೆ ಬಂದಿತ್ತು.
ಒಂದಿತ್ತಲ್ಲ ವೆಜ್ ಮಶ್ರೂಮ್ ಪನ್ನೀರ್.
ಎಂಥದ್ದು ಆರ್ಡರ್ ಮಾಡ್ಕೊಂಡ ಎಂತ ಮಾಡ್ಕೊ ಗೊತ್ತಿಲ್ಲ.
ರೈಸ್
ಎಂತ ತಿನ್ನುಕಲ್ಲ ಇತ್ತು. ಈಗ ಒಂದು ಹೊಟ್ಟೆ ಒಂದು ಫೋನ್ ಮಾಡ್ಕೊ ಆತ್ತೆ ಕೆಲಸ ಮಾಡ್ದಂಗೆ ಅಂತ ತಿನ್ನುಕ
ಬಿರಿಯಾನಿ, ಬಿರಿಯಾನಿ,
ಮಾರ್ರೆ, ಅದೊಂದು ಹೊಲಸಿನೊಂದು ಕೊಟ್ರೆ ಅದು ಸಿಹಿ ಅಂದ್ರೆ ಸಿಹಿ ಮಾರ್ರೆ,
ಮಾಡ್ಕೊ.
ವೆಜ್ ಎಗ್
ಅದು ಎರಡು.
ಅಷ್ಟು ಸಿಹಿ ಇದಿತ್ತು.
ಎಂತ ನಿಂಗೆ ಬಿರಿಯಾನಿಯಾ?
ಒಂದೇ ಒಂದೇ ಒಂದು ಮಾಂಸ ಪೀಸ್ ತಿನ್ನೋದು, ಮತ್ತೆ
ಹಾ ನೋಡು,
ನೂಡಲ್ಸ
ಸಾಯ್ ಇಲ್ಲಿಯಾ?
ಮೂರು ಮೂವತ್ತಲ್ಲ.
ಓಯ್, ಈಗ ಆರ್ಡರ್ ಹಾಕಿತ್ತು. ಎಂತ ಆರ್ಡರ್ ಹಾಕಿದ್ದು?
ಮೂರು ಪನ್ನೀರ್ ಬಿರಿಯಾನಿ, ಒಂದು ಚಿಕನ್ ಬಿರಿಯಾನಿ.
ನಿಮ್ ದುಡ್ಡು ನಮ್ಮ ಪಪ್ಪನ ದುಡ್ಡು ಮಸ್ತ್ ಇತ್ತ, ಮಸ್ತ್ ಇತ್ತ, ಸ್ವಾದಿಷ್ಟ ಬಂದಿತ್ತ.
ಇಪ್ಪತ್ತು ರೂಪಾಯಿ.
ಹಲಸು ಮೇಳ ಬಗ್ಗೆ ಎರಡು ಮಾತು. ಮುಳ್ಕ ಮತ್ತು ಅದು ಎಲ್ಲ ಅದು ಹಲಸಿನ ಹಣ್ಣಿಂದ ಆಪದು ಎಂತೆಲ್ಲ ಮಾಡಿ ಎಲ್ಲ ಮಾಡಿರ್ ಮಾರ್ರೆ. ಎಲ್ಲ ವೆರೈಟಿ ಇದ್ದಿತ್ತು ಮಾರ್ರೆ. ಅದು ಎಲ್ಲ ಅದಕ್ಕೇನ್ರೆ ಎಸ್ ಎಮ್ ಎಸ್ ಹಬ್ಬ ಬಂದಂಗೆ ಮಾರ್ರೆ. ಅದು ಮೊನ್ನೆ ಮೂವತ್ತು ಮೂವತ್ತೊಂದು ಒಂದಕ್ಕೆ ಆದ್ದು ಅಷ್ಟೇ. ಮತ್ತು ಮೂರೇ ದಿವಸ, ಮತ್ತು ಹೆಚ್ಚು ದಿವಸ ಅಲ್ಲಿ ಇಟ್ಕೊಂಡ್ಲ ಮಾರ್ರೆ. ಹಬ್ಬ ಕಣಗೆ ಆಯ್ತು ಒಳ್ಳೆ. ಹಾಗೆ ನಾವು ಮನೆಗೆ ನಾ ಮನೆಗೆ ಹೋಗೋದು ಏಳು ಗಂಟೆ ಇದನ್ನಲ್ಲ. ಹಾಗೆ ನಾವು ಅಲ್ಲೇ ಹಲಸು ಮೇಳ ಮುಗಿಸ್ಕೊಂಡು ಹಾಗೆ ಒಂಚೂರು ಹೊಟ್ಟೆಗೆ ಹಾಕೊಂಬಂದೇಳಿ ಅಲ್ಲೊಂದು ಹೋಟ್ಲಿಗೆ ಹೋಯ್ತು ಮಾರ್ರೆ. ಹೋಟ್ಲು ಸ್ವಾದಿಷ್ಟ, ಅಲ್ಲಿಗೆ ಹೋದ್ದು. ಹಾಗೆ ಹಲಸು ಮೇಳದಂಗೆ ಎಂಥದ್ದು ತಗೊಂಡ ನಾವೊಂದು ಹಲಸಿನ ಹಣ್ಣು ಅವ್ರು ಕೊಟ್ಟು ತಿಂದಿತ್ತೇನೋ ಮಾರ್ರೆ. ಮತ್ತು ನಾವು ಮತ್ತೊಂದು ಇದು ತಗೊಂಡಿತ್ತು, ಅದು ಲಿಂಬೆ ಹಣ್ಣು. ಅವ ನಾನು ಮುಂಚಿನ ವಿಡಿಯೋದಂಗೆ ಹಾಕಿದ್ದು ಕಣಿ. ಅದು ಲಿಂಬೆ ಹಣ್ಣಿದೆ ಅದು ಜ್ಯೂಸ್ ಕ ಮಿಷಿನ್ ಹಂಗೆ ಮಾಡೋದು. ಮಿಷಿನ್ ಅಂದರೆ ಎಂತ ಕರೆಂಟ್ ಬೇಡ ಹಾಗೆ. ಮತ್ತು ಹಾಗೆ ಹೋಟ್ಲಿಗೆ ಹೋಯ್ತು, ಅಲ್ಲಿ ತಿಂಡಿ ತಗಂತ ಮಾರ್ರೆ. ಹಾಗೆ ಮತ್ತು ನಾ ಬಪ್ಪದಿಗೆ ಏಳು ಗಂಟೆ ಆಯ್ತು. ಬಸ್ಸಂಗೆ ಬಂದು ಬಸ್ಸಂಗೆ ಹೋದ್ ಮಾರ್ರೆ. ಮತ್ತು ಬೈಕಲ್ಲ ತರಲೆ. ಮತ್ತು ಫ್ರೆಂಡ್ಸ್ ಒಟ್ಟಿಗೆ ಗಮ್ಮತ್ತಾಯ್ತು. ಹಾಗೆ ಹಲಸು ಮೇಳ ಈ ವರ್ಷ ಆಯ್ತು, ಇನ್ನು ಮುಂದಿನ ವರ್ಷ ಬತ್ತಲ್ಲ, ಅಷ್ಟೊತ್ತರಿಗೆ ಯಾರು ಹೋಗಿಲ್ಲ ಕಾಯ್ತಾ ಇಗಣಿ. ಮೊನ್ನೆ ಒಂದಕ್ಕೆ ಲಾಸ್ಟ್ ಅದು. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಅವ್ರು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೇಟ್ ಗೀಟ್ ಎಲ್ಲ ಮಾಡೋಕೆ ಹೋಗಬೇಡಿ ಮಾರ್ರೆ. ಮತ್ತು ಲೈಕ್ ಒಂದು ಕಮೆಂಟ್ ಎಂಥವ್ರು ಒಂದು ಕೊಡಿ ಕಂಬ ಕೊಟ್ಟರೆ ನಮ್ಗೆ ಖುಷಿ, ಕೊಡ್ತೀರಿ ಅಂತ ಮಾಡೋಕ್ಕಾತಿಲ್ಲ. ನಿಮ್ಮ ಎಳ್ಕೊಂಡು ನಾವು ಮಾಡೋಕ್ಕೂ ಆತಿಲ್ಲ. ಯಾರಿಲ್ದಿದ್ದ ಫೋನ್ ಓತ್ರ ಕಡೆ ಮತ್ತು ಬೋಳ್ ಬೋಳಿ ಹಾಕ್ತಾರೆ. ಹಾಗೆ ಒಂದು ಲೈಕ್ ಶೇರ್ ಕಮೆಂಟ್ ಒಂದು ಎಂಥವ್ರು ಕೊಡಿ ಕಂಬ ಅಕ್ಕಂಗ. ಮುಂದಿನ ವಿಡಿಯೋ ಸಿಗು. ಬಾಯ್ ಬಾಯ್.